ಹಾಯ್ ಎಲ್ಲರಿಗೂ ನಮಸ್ಕಾರ. Welcome to my YouTube channel ಕನ್ನಡತಿಯ ಕಥಾ ಸುಧೆ. ಹೃದಯ ಬಡಿತ ಇದು ನಿಂದೇನೆ ಭಾಗ ಹದಿನೆಂಟು. ಚಾರುವಿನ ಮುಂದೆಯೇ ಮತ್ತೊಬ್ಬರ ಪ್ರೇಮ ನಿವೇದನೆಯನ್ನು ಒಪ್ಪಿದ್ದ ಶ್ರೀ. ಅದನ್ನು ನೋಡಿ ಕಣ್ತುಂಬಿಕೊಂಡಳು ಅವಳು. Yes Nayana, I accept your love, I love you too, please ಹೇಳಿ ಮೇಲೆ ಎಂದವ ಅವಳ ಕೈಯಿಂದ ಬೊಕ್ಕೆ ಪಡೆದಿದ್ದ. ಹೇಗೆ ಹೇಗೆ ಅವಳ ಲವ್ ಅಕ್ಸೆಪ್ಟ್ ಮಾಡಿದರು ಇವರು? ನಾನು ಪ್ರಪೋಸ್ ಮಾಡಿದರೆ ಇನ್ನೂ ಎರಡು ವರ್ಷ ಇದೆಲ್ಲ ಇಲ್ಲ ಅಂತ ಬಿಟ್ಟಿ ಬಿಲ್ಡಪ್ ಕೊಡ್ತಾರೆ. ಮೇ ಬಿ ಅವರಿಗೆ ನಾನೇ ಇಷ್ಟ ಇಲ್ಲ ಅನಿಸುತ್ತೆ, ಅದಕ್ಕೆ ಈ ಥರ ರೀಸನ್ ಕೊಟ್ಟು ತಪ್ಪಿಸ್ಕೊಂಡ್ರು. ನಾನು ಇಷ್ಟ ಇಲ್ಲ ಅಂತ ಡೈರೆಕ್ಟಾಗಿ ಹೇಳ್ಬೋದಿತ್ತು. ಯಾರವಳು ನಯನ? ಅವಳಲ್ಲಿ ಏನು ಇಷ್ಟ ಆಯಿತು ಇವ್ರಿಗೆ ಎಂದು ಕಣ್ತುಂಬಿಕೊಂಡು ಅಲ್ಲಿಂದ ಭಾರವಾದ ಹೆಜ್ಜೆಗಳನ್ನಿಟ್ಟು ಹೊರಟಳು ಚಾರು. Thank you sir, ನನ್ನ ಆಸೆ ನೆರವೇರಿಸಿದ್ದಕ್ಕೆ. ನೀವಂದರೆ ಅದಕ್ಕೆ ಇಷ್ಟ ನನಗೆ ಎಂದು ಶ್ರೀಯನ್ನು ತಬ್ಬಿದಳು ನಯನ. ಮತ್ತೊಮ್ಮೆ ಹಿಂದಿರುಗಿ ನೋಡಿದ ಚಾರುವಿಗೆ ಇದೇ ದೃಶ್ಯ ಕಂಡದ್ದು. ಎಲ್ಲ ಮೋಸ, ನೀವು ಚೀಟರ್. ಅಲ್ಲಲ್ಲ, ಪಾಪ ಅವರಿಗೆ ನಾನು ಇಷ್ಟ ಇಲ್ಲ ಅಷ್ಟೆ, ಅದಕ್ಕೆ ಚೀಟಿಂಗ್ ಅನ್ನಬಾರ್ದು, ಬಟ್ ಆದರೂ ನಂದು ಟ್ರೂ ಲವ್ ಗೊತ್ತಾ ಎಂದು ಒಬ್ಬೊಬ್ಬಳೆ ಮಾತನಾಡುತ್ತಾ ನಡೆದಳು ಇತ್ತ. It's okay ನಯನ, ನೀವು ತುಂಬ ಹೆಲ್ಪ್ ಮಾಡಿದ್ದೀರಾ, ನಿಮ್ಮ ಈ ಚಿಕ್ಕ ಆಸೆ ನಾನು ನೆರವೇರಿಸದಿರೋಕ್ಕಾಗುತ್ತಾ ಎಂದ ಶ್ರೀ. ಓಕೆ ಸರ್, ಬಾಯ್. ಈ ವಿಡಿಯೋ ನಾನಂತೂ ಫಸ್ಟ್ ಇನ್ಸ್ಟಾಗ್ರಾಮ್ಲಿ ಎಫ್ ಬಿಲಿ ಹಾಕೋತೀನಿ, ನೀವು ಲೈಕ್ ಮಾಡಿ ನೈಸ್ ಅಂತ ಕಮೆಂಟ್ ಹಾಕಿ ಆಯಿತಾ? ನನ್ನ ಎನಿಮೀಸ್ ಎಲ್ಲ ಹುರ್ಕೋಬೇಕು ಎಂದ ನಯನ ಅಲ್ಲಿಂದ ನಡೆದಳು. ಆಗಿದ್ದಿಷ್ಟೇ. ನಯನ ನ್ಯೂಸ್ ಚಾನಲ್ ಒಂದರಲ್ಲಿ ರಿಪೋರ್ಟರ್. ಅವಳಿಗೆ ಶ್ರೀಯನ್ನು ಕಂಡರೆ ಅದೇನೋ ಪ್ರೀತಿ. ಶ್ರೀ ನೋಡಲು ಅವಳ ಕನಸಿನ ಹೀರೋ ಹಾಗೆ ಇದ್ದ ಕಾರಣ ಒಮ್ಮೆಯಾದರೂ ಅವನಿಗೆ ಪ್ರಪೋಸ್ ಮಾಡಬೇಕೆಂಬ ಆಸೆ ಪಟ್ಟಿದ್ದಳು. ನಿಜವಾಗಿಯೂ ಪ್ರೇಮ ನಿವೇದನೆ ಮಾಡಿದಾಗ ನಯವಾಗಿ ತಿರಸ್ಕರಿಸಿದ್ದ. ಆದರೆ ಒಂದು ಕೇಸ್ ವಿಚಾರದಲ್ಲಿ ತುಂಬ ಸಹಾಯ ಮಾಡಿದ್ದ ಅವಳಿಗೆ ಇಲ್ಲ ಎನ್ನಲಾಗದೆ ಎಲ್ಲರ ಮುಂದೆ ನಿವೇದನೆ ನಾಟಕವಾಡಿ ಒಪ್ಪಿಕೊಂಡಿದ್ದ. ಆದರೆ ಇದೇ ಸಮಯದಲ್ಲಿ ಚಾರು ರಾಂಗ್ ಎಂಟ್ರಿ ನೀಡಿದ್ದಳು. ಲೇ ಚಾರು ಪಾಪಿ, ನನ್ನ ಬಳಿ ದುಡ್ಡಿಲ್ಲ ಅಂತ ಅಂದರೂ ಪಾನಿಪುರಿ ತಿನ್ನೋಕೆ ಕರೆದುಕೊಂಡು ಹೋಗಿ ಹಾಗೆ ಬಂದಿಲ್ಲೇ. ಫೋನ್ಪೇ ಇದ್ದಿದ್ದಕ್ಕೆ ಬಚಾವು, ಇಲ್ಲದೆ ಹೋದರೆ ನೀ ತಿಂದ ಮೂರು ಪ್ಲೇಟ್ ಪಾನಿಪುರಿಗೆ ನನ್ನ ಪ್ಲೇಟ್ ತೊಳೆಯಲು ಇಟ್ಕೋತಿದ್ರು ಅವಯ್ಯ ಎಂದು ಎದುರುಸಿರು ಬಿಡುತ್ತಾ ಓಡಿ ಬಂದ ಅಚ್ಚು. ಅವಳೇನು ಮಾತನಾಡಲಿಲ್ಲ. ಹೋಯ್, ಎಲ್ಲಿಗೆ ಹೋಗ್ತಿದೀಯಾ? ಬಾ ಬೇಗ ಮನೆಗೆ ಸೇರ್ಕೋಬೇಕು, ಮಳೆ ಬರೋ ಥರ ಇದೆ ಎಂದವ ಕೈ ಹಿಡಿದು ನಿಲ್ಲಿಸಿದ.
ನಾನು ಬರೋಲ್ಲ, ಪಾರ್ಕ್ಗೆ ಹೋಗಿರ್ತೀನಿ, ಸಂಜೆ ಅಣ್ಣ ಬಂದು ಕರ್ಕೊಂಡು ಬರ್ತಾನೆ, ನೀನು ಹೋಗು ಎಂದವಳ ಮೂಗು ಕಣ್ಣೆಲ್ಲ ಕೆಂಪಗಾಗಿದ್ದವು. ಯಾಕೆ ಚಾರು ಅಳ್ತಿದೀಯಾ? ನಾನೇನು ಮಾಡಿಲ್ಲ ಅಲ್ವಾ? ನೀನು ಹೀಗೆ ಸುಮ್ಮ ಸುಮ್ಮನೆ ಅತ್ತರೆ ನಿನ್ನಪ್ಪ ಅಣ್ಣ ನನ್ನ ಕೊಲೆ ಮಾಡಿಬಿಡ್ತಾರಷ್ಟೆ ಎಂದವ ಅವಳನ್ನು ನಗಿಸಲು ನೋಡಿದ. ಇಲ್ಲ, ನೀನು ಹೋಗಿ ಅಣ್ಣನ ಕಳುಹಿಸು ಅಷ್ಟೇ ಎಂದವಳು ಮತ್ತೆ ಅಲ್ಲಿ ನಿಲ್ಲದೆ ನಡೆದಳು. ಈ ಹುಡುಗಿ ಯಾವಾಗ ನಗುತ್ತೋ ಯಾವಾಗ ಅಳುತ್ತೋ, ಇವಳು ಮತ್ತೆ ಮಾವನ ನಡುವೆ ಸಿಕ್ಕಿ ನಾನಂತೂ ಅಪ್ಪಚ್ಚಿ ಆಗ್ತೀನಷ್ಟೆ ಎಂದು ಕಾಣದ ದೇವರಿಗೆ ಕೈ ಮುಗಿದವ ರಿಷಿಗೆ ಫೋನ್ ಮಾಡಿದ. ಹಲೋ ಬಾವಾ, ನಾನೇನೂ ಮಾಡಿಲ್ಲ, ಆದರೂ ಯಾಕೋ ಅಳುತ್ತಾ ಹೋದ್ಲು ಚಾರು, ನೀವೇ ಹೋಗಬೇಕಂತೆ ಕರ್ಕೊಂಬರೋಕೆ ಎಂದು ಒಂದೇ ಉಸಿರಿನಲ್ಲಿ ವರದಿ ಒಪ್ಪಿಸಿದ. ಸರಿ, ನಾನು ಮನೆ ಕಡೆಗೆ ಹೊರಡ್ತಿದ್ದೆ, ನೀನು ಹೋಗಿ, ನಾನು ಬರ್ತೀನಿ ಎಂದವ ತನ್ನ ಬೈಕ್ ಪಾರ್ಕತ್ತ ಹೊರಳಿಸಿದ. ವಂಡರ್ ಎಂದು ಕರೆದ ಶಬ್ದಕ್ಕೆ ಅಲ್ಲಿಯವರೆಗೂ ತಡೆದಿದ್ದ ಅಳುವನ್ನು ಹೊರಹಾಕಿದಳು ಚಾರು. ಯಾಕೋ ಅಳೋದು, ಏನಾಯಿತು, ಅಪ್ಪ ಏನಾದರೂ ಹೇಳಿದ್ರಾ ಎಂದು ಅವಳ ತಲೆ ಸವರಿದ. ಇಲ್ಲ ಅಣ್ಣ, ಅದು ಅದು ಎಂದು ಮೂಗು ಸೊರಸೊರ ಮಾಡುತ್ತಿದ್ದವಳಿಗೆ ತನ್ನ ಕರ್ಚೀಫ್ ನೀಡಿ, ಮೊದಲು ಅಳು ನಿಲ್ಲಿಸು, ಏನಾಯಿತು ಅಂತ ಹೇಳು ಎಂದ ಅವಳ ಮೊಗವ ಬೊಗಸೆಯಲ್ಲಿ ಹಿಡಿದು. ಅಣ್ಣ, ಅದು ನಾನೊಬ್ಬರನ್ನ ಇಷ್ಟಪಡ್ತಿದ್ದೆ, ನಿನ್ನೆ ಪ್ರಪೋಸ್ ಸಹ ಮಾಡಿದ್ದೆ, ಆದರೆ ರಿಜೆಕ್ಟ್ ಮಾಡಿದರು. ಇವತ್ತು ನೋಡಿದರೆ ಬೇರೆ ಯಾರೋ ಹುಡುಗಿ ಪ್ರಪೋಸ್ನೆಲ್ಲ ಒಪ್ಕೊಂಡ್ರು ಎಂದು ನಿಜವನ್ನೇ ನುಡಿದಳು. ಅಣ್ಣನ ಬಳಿ ಮುಚ್ಚುಮರೆ ಇಲ್ಲ ಅವಳಿಗೆ. ಇದೇನಾ ನಿನ್ನ ಸಮಸ್ಯೆ ಎಂದವ ಅವಳನ್ನು ತನ್ನ ಭುಜಕ್ಕೆ ಒರಗಿಸಿಕೊಂಡು, ನೋಡು ವಂಡರ್, ನಿನ್ನದು ಇನ್ನೂ ಚಿಕ್ಕ ವಯಸ್ಸು, ಪ್ರೀತಿ ಪ್ರೇಮ ಎಲ್ಲ ಆಗೋಲ್ಲ, ಕೇವಲ ಆಕರ್ಷಣೆ ಅಷ್ಟೆ. ಅದಕ್ಕೆ ಈ ಥರ ಅಳಬಾರ್ದು. ಆ ಹುಡುಗ ಒಳ್ಳೆಯವನು ಅನಿಸುತ್ತೆ, ಅದಕ್ಕೆ ನಿನ್ನನ್ನು ಪ್ರೀತಿ ಮಾಡ್ತೀನಿ ಅಂತ ಸುಳ್ಳು ಹೇಳಿ ಅವಳನ್ನೂ ಪ್ರೀತಿ ಮಾಡಿ ಮೋಸ ಮಾಡಿಲ್ಲ, ನಿಜವನ್ನೇ ಹೇಳಿದ್ದಾನೆ. ನೀನು ಆತುರಪಟ್ಟು ಏನು ಮಾಡಲು ಹೋಗಬೇಡ ಆಯಿತಾ ಎಂದು ಮಗುವಿಗೆ ಹೇಳಿದಂತೆ ಹೇಳಿದ. ಹೌದು ಅಣ್ಣ, ಅವರು ತುಂಬ ಒಳ್ಳೆಯವರು, ಅದಕ್ಕೆ ನನಗೆ ಇಷ್ಟ ಆಗಿದ್ದು ಎಂದವಳು ಇನ್ನೂ ಶ್ರೀಯನ್ನು ನೆನೆಯುತ್ತಿದ್ದಳು. ಯಾರವರು ನನ್ನ ವಂಡರ್ ತಲೆಯನ್ನು ಹಾಳು ಮಾಡಿದ್ದು ಎಂದವನ ಪ್ರಶ್ನೆಗೆ, ಅವರೇ ಅಣ್ಣ, ಅವತ್ತು ನನ್ನ ಸೇವ್ ಮಾಡಿದ್ರಲ್ಲ ಅವರು ಎಂದಳು ಖುಷಿಯಿಂದ. ಆದರೆ ಅವನ ಹೆಸರನ್ನು ಹೇಳಲಿಲ್ಲ. ಅವರ ಹೆಸರೇನು, ಎಲ್ಲಿ ಕೆಲಸ ಮಾಡುವುದು ಅವರು ಎಂದ. ಬೇಡ ಅಣ್ಣ, ಸುಮ್ಮನೆ ಅವರು ನಿನ್ನ ಮುಂದೆ ಕೆಟ್ಟೋರಾಗ್ತಾರೆ, ಅವರು ಯಾರೆಂಬ ಸತ್ಯ ನನ್ನ ಬಳಿಯೇ ಇರಲಿ ಎಂದಳು ಹುಸಿ ನಗುತ್ತಾ. ಸರಿ, ಈಗ ಮನೆಗೆ ಹೋಗೋಣವಾ ಗುಡ್ ಗರ್ಲ್ ಥರ ಎಂದವ ಏಳಲು ನೋಡಿದರೆ, ಅಣ್ಣ ಟ್ರೂ ಲವ್ ಅಂದರೆ ಏನು, ನಿಜವಾದ ಪ್ರೀತಿ ಅಂದರೆ ಹೇಗಿರುತ್ತೆ, ಅವರು ಜೊತೆ ಇಲ್ಲದೆ ಹೋದರೂ ಅವರು ಖುಷಿಯಿಂದ ಇರಬೇಕು ಅನ್ನೋದೇ ನಿಜ ಪ್ರೀತಿನಾ ಎಂದವಳ ಮಾತಿಗೆ ಹಾಗೆ ಕುಳಿತ ರಿಷಿ ಮನದಲ್ಲಿ ಸಾವಿರ ಅಲೆಗಳ ಒಂದರಂತೆ ಒಂದು ನೆನಪಿನ ಅಲೆಗಳು ಬಂದು ಅಪ್ಪಳಿಸಿದವು.
ಒಂದು ಕ್ಷಣ ಮಾತೇ ಮರೆತಂತೆ ಕುಳಿತ. ಅವನ ಕಣ್ಣ ಮುಂದೆ ಬಂದದ್ದು ಅದೇ ಮುದ್ದಾದ ಮುಖ. ಎಷ್ಟು ಸಾಧ್ಯವೋ ಅಷ್ಟು ಕಡಿಮೆ ಮಾತನಾಡುತ್ತಿದ್ದ ಅವನ ಮನಕದ್ದ ಚೋರಿ. ಯಾವಾಗಲೂ ಗಂಭೀರ ವದನವ ಎರಲು ಪಡೆದ ನಾರಿ. ಗುಂಡು ಮುಖ, ಸಂಪಿಗೆ ಮೂಗು, ಕಮಲದಂತಹ ನಯನ, ದಾಳಿಂಬೆ ಕಾಳಿನಂತಹ ಹಲ್ಲುಗಳು, ಗುಲಾಬಿ ಎಸಳಿನಂತಹ ತುಟಿ. ಅಣ್ಣ ನಿನ್ನೆ ಕೇಳಿದ್ದು ಎಂದವಳು ಮತ್ತೊಮ್ಮೆ ಅವನ ಭುಜ ಮುಟ್ಟಿದಳು. ಅಯ್ಯೋ ನಿನ್ನ ಕೇಳ್ತೀನಿ ನೋಡು, ನೀನು ಪ್ರೀತಿ ಮಾಡಿದರೆ ತಾನೇ, ಇರಲಿ ಬಿಡು. ಆದರೂ ಇಷ್ಟು ಚಂದ ಬುದ್ಧಿ ಹೇಳ್ತೀಯಲ್ವಾ, ಅದಕ್ಕೆ ನೀನು ನನ್ನ ಫೇವ್ರೆಟ್ ಅಣ್ಣ ಎಂದು ಅವನ ತಬ್ಬಿದಳು. ಪ್ರೀತಿ ಪ್ರೀತಿ ಎಂದರೆ ಪರಿಶುದ್ಧತೆ, ಪ್ರಾಮಾಣಿಕತೆ, ನಿಸ್ವಾರ್ಥತೆ, ಎಲ್ಲದಕ್ಕಿಂತ ಹೆಚ್ಚಾಗಿ ಪ್ರೀತಿ ನಿಷ್ಕಲ್ಮಶವಾದದು ಎಂದ ಎತ್ತಲು ನೋಡುತ್ತಾ. ವಾವ್ ಅಣ್ಣ ಕರೆಕ್ಟ್, ಮುಂದೆ ಎಂದಳು ಅವನನ್ನೇ ದಿಟ್ಟಿಸಿ. ಪ್ರೀತಿ ಅಂದರೆ ಕೇವಲ ಆಕರ್ಷಣೆಯಲ್ಲ, ಅವನು ಅವಳು ಎಷ್ಟೇ ದೂರ ಇದ್ದರೂ ಚೆನ್ನಾಗಿ ಇರಬೇಕು ಅನ್ನೋದೇ ಪ್ರೀತಿ ಎಂದವನ ಕಣ್ಣಿಂದ ಹನಿಯೊಂದು ಜಾರಿತು. ಅಣ್ಣ ಪ್ರೀತಿ ಬಗ್ಗೆ ಇಷ್ಟೊಂದೆಲ್ಲ ತಿಳ್ಕೊಂಡಿದ್ಯಾ, ನೀನು ಮೆಡಿಕಲ್ ಮಾಡುವಾಗ ಯಾರ ಮೇಲೂ ಪ್ರೀತಿ ಆಗಿಲ್ವಾ ಎಂದಳು ಅವನ ಕೈ ವಶಕ್ಕೆ ಪಡೆದು. ಆಗಿತ್ತು ವಂಡರ್, ಆದರೆ ಸ್ವಾರ್ಥದ ಪ್ರೀತಿ ಅವಳದು ಎಂದವನ ಕಣ್ಣಿಂದ ಕಣ್ಣೀರು ನೋಡಿ ದ್ರವಿಸಿ ಹೋದಳು ಚಾರು. ಅಣ್ಣ ಪ್ಲೀಸ್ ಅಳಬೇಡ ಕಣೋ, ನಿನ್ನ ಲವ್ ಸ್ಟೋರಿ ಕೇಳಿ ನಾವೇನೇ ತಪ್ಪು ಮಾಡಿದೆ ಬಿಡು, ಬಾ ಹೋಗೋಣ, ನೀನು ಅತ್ರೆ ನನ್ನ ಕೈಲಿ ನೋಡೋಕ್ಕಾಗಲ್ಲ ಅಣ್ಣ ಎಂದವಳು ಅಳುಮುಖ ಮಾಡಿದಾಗಲೇ ತನ್ನ ನೋವಿಂದ ಹೊರಬಂದವ, ನಂಬಿಟ್ಯಾ ನೋಡು ನಾನೆಷ್ಟು ಚಂದ ಡ್ರಾಮಾ ಮಾಡ್ತೀನಿ, ನಾನು ನೋಡಿದರೆ ಲವ್ ಮಾಡ್ತೀನಿ ಅನಿಸುತ್ತಾ ನಿನಗೆ ಎಂದು ನಕ್ಕ ರಿಷಿ. ಅಣ್ಣ ಈಗ ಹೆದರಿಸೋದು, ನಾನಂತೂ ಹೆದರೇ ಬಿಟ್ಟೆ, ನಾಟಕಕ್ಕಾದರೂ ಸರಿ ನಿನ್ನ ಕಣ್ಣಲ್ಲಿ ನೀರು ಬರಬಾರ್ದು ಅಣ್ಣ, ನೀನು ಯಾವಾಗಲೂ ನಗ್ತಾ ಇರಬೇಕು ಎಂದು ಅವನ ಕೆನ್ನೆಗೆ ಹೂ ಮುತ್ತಿಟ್ಟಳು. ಈ ವಂಡರ್ ನನ್ನ ಜೊತೆಗಿದ್ದರೆ ಕೊನೆವರೆಗೂ ನಗ್ತಾನೆ ಇರ್ತೀನಿ ಎಂದು ಅವಳ ಹಣೆಗೆ ಮುತ್ತಿಟ್ಟ. ಅಣ್ಣ ತಂಗಿ ಬಾಂಧವ್ಯ ಅಂಥದ್ದು. ಅವಳ ನೋವಿಗೆ ಔಷಧಿ ನೀಡುವವ ತನ್ನ ನೋವನ್ನು ಒಡಲಲ್ಲೇ ಬಚ್ಚಿಟ್ಟುಕೊಂಡಿದ್ದಾನೆ. ಅವಳ ಒಂದು ಹನಿ ಕಣ್ಣೀರನ್ನು ಸಹಿದ ಸಹಿಸದವನಿಗೆ ಮುಂದೆ ತನ್ನ ತಂಗಿ ಕಣ್ಣಲ್ಲಿ ಬರುವ ನೀರಿಗೆ ತಾನೇ ಕಾರಣ ಆಗುವೆನೆಂಬ ಅರಿವಿಲ್ಲ. ತನ್ನಣ್ಣನ ಕಣ್ಣೀರನ್ನು ನೋಡಲಿಚ್ಛಿಸದವಳು ತಾನೇ ತನ್ನಣ್ಣನಿಗಾಗಿ ಪರಿತಪಿಸುವುದರ ಸುಳಿವಿಲ್ಲ. ಎಲ್ಲವನ್ನೂ ತನ್ನಣ್ಣನ ಬಳಿ ಹೇಳಿ ಹಗುರಾಗುವ ಅವಳಿಗೆ ಮುಂದೆ ತನ್ನ ನೋವನ್ನು ಹೇಳಿಕೊಳ್ಳಲು ಯಾವ ಹೆಗಲು ಇರ ಇರಲಾರದು ಎಂಬ ಕಲ್ಪನೆಯೂ ಇಲ್ಲ. ಅಣ್ಣ ತಂಗಿ ಇಬ್ಬರೂ ಒಟ್ಟಾಗಿ ಮನೆಗೆ ಬಂದರು. ಇಬ್ಬರ ಮನದಲ್ಲೂ ನೋವಿದೆ, ಆದರೆ ಮನೆಯವರಿಗಾಗಿ ಮುಚ್ಚಿಟ್ಟಿದ್ದಾರೆ. ಏನು ರಿಷಿ ಇದು, ತಂಗಿ ಜೊತೆ ಬರ್ತಿದೀಯಾ, ಯಾರು ಬೈದರು ಅಂತ ಅಳ್ತಾ ಕೂತಿದ್ಲು ಬಂದೊಡನೆ ಕೇಳಿದರು ಯತೀಶ್ಚಂದ್ರ. ನಮ್ಮಣ್ಣ ನಾನು ಸುತ್ತಾಡೋಕೆ ಹೋಗಿದ್ವಿ ಎಂದು ಮೂತಿ ತಿರುವಿ ಅಡುಗೆ ಮನೆಗೆ ಹೊಕ್ಕಳು. ಪೂರಿ ನನಗೆ ಬಜ್ಜಿ ಬೇಕು ಆಯಿತಾ, ಧರಣಿ ನೀನು ನನಗೆ ಸ್ಟ್ರಾಂಗ್ ಕಾಫಿ ಮಾಡಿಕೊಡು, ಸುಧಾ ನನಗೆ ತಿನಿಸು ಬಾ ಎಂದು ಅಡುಗೆ ಮನೆಯೊಳಗೆ ದರ್ಬಾರ್ ನಡೆಸುತ್ತಿದ್ದಳು.
ಏನೇ ಸುಂದ್ರಿ, ಯಾಕೆ ನಾನು ನನ್ನ ಗಂಡನ ಕೈ ಕಾಲು ಒತ್ತಿ ಕೊಡ್ತೀವಿ ತಗೋ ಎಂದು ಹಾಲ್ನಿಂದಲೇ ಕೂಗು ಹಾಕಿದರು ಅನ್ನಪೂರ್ಣ. ಬೇಕಿದ್ರೆ ನಿಂಗೆ ಆ ಅವಕಾಶ ಕೊಡ್ತೀನಿ ಅನ್ನಪೂರ್ಣ, ಆದರೆ ನನ್ನ ಸದಾ ಡಾರ್ಲಿಂಗ್ ಮಾತ್ರ ನನ್ನ ಜೊತೆ ರೊಮ್ಯಾನ್ಸ್ ಮಾಡಲಿ ಎಂದು ಕಣ್ಣು ಹೊಡೆದಳು. ಅವಳಲ್ಲಿ ನೋವಿದ್ದರೂ ಉತ್ಸಾಹ ತುಂಬುವ ಚಿಲುಮೆ ಅವಳು. ಯಾಕೆ ಬ್ರದರ್ ಟೆನ್ಷನ್ನಲ್ಲಿದೆಯಾ, ಏನಾಯಿತು, ಎನಿ ಪ್ರಾಬ್ಲಮ್, ಅತ್ತಿಗೆ ಏನಾದರೂ ಬ್ರೇಕಪ್ ಅಂದ್ರಾ ಎಂದು ತಮಾಷೆ ಮಾಡಿದಳು ತನ್ನಣ್ಣನ ಬಳಿ. ಇಲ್ವೇ, ನಾಳೆ ಕೇಸ್ ವಿಚಾರಣೆ ಇದೆ ಅದಕ್ಕೆ ಎಂದವನ ಪರಿಸ್ಥಿತಿ ಅರಿದು ಸುಮ್ಮನಾದಳು. ನನ್ನಿಂದ ಏನಾದರೂ ಹೆಲ್ಪ್ ಬೇಕಿದ್ರೆ ಕೇಳು, ಆದರೆ ಡೈರಿ ಮಿಲ್ಕ್ ಬೇಕು ನೋಡು ಎಂದು ಆಶೆ ಆದೇಶ ಬಿಟ್ಟಳು. ಅಂತಹ ಸಹಾಯ ಏನು ಬೇಡ, ಬೇಕಾದರೆ ಕೇಳ್ತೀನಿ ಎಂದವ ತನ್ನ ಕೆಲಸದಲ್ಲಿ ಮುಳುಗಿದ. ಇತ್ತ ರೂಮಿಗೆ ಬಂದ ರಿಷಿ ತನ್ನ ಕಬರ್ಡ್ ಒಳಗೆ ಬೆಚ್ಚಗೆ ಕುಳಿತಿದ್ದ ತನ್ನ ತನ್ನವಳ ಫೋಟೋ ನೋಡುತ್ತಾ ಮೌನವಾಗಿ ಕಣ್ಣೀರು ಹಾಕುತ್ತಿದ್ದ. ಮತ್ತೆ ಸಿಗುವ. ನಿಮ್ಮ ಅಭಿಪ್ರಾಯಗಳನ್ನು ತಪ್ಪದೇ ತಿಳಿಸಿ.